ನಮ್ಮ ಬದುಕಿನ ಯಶಸ್ಸನ್ನು ನಿರ್ಧರಿಸುವುದು ಯಾವುದು? ಒಳ್ಳೆಯ ಉದ್ಯೋಗ ಅಥವಾ ಕೈತುಂಬ ಸಿಗುವ ಸಂಬಳಾನ? ಸಾಮಾಜಿಕ ಸಕ್ರಿಯತೆಯಾ? ದುಡ್ಡು ಐಷಾರಾಮದ ಜೀವನಾನ? ಈ ಪ್ರಶ್ನೆ ಆಗಾಗ ನಮ್ಮನ್ನು ಕಾಡುತ್ತಿರುತ್ತದೆ. ಆದರೆ ಬಡತನ ಸಿರಿತನ, ಉದ್ಯೋಗ ನಿರುದ್ಯೋಗದಾಚೆಗೆ ನೆಮ್ಮದಿಯ ಸೂತ್ರಗಳು ಹರಡಿಕೊಂಡಿದೆ. ನೆಮ್ಮದಿ ಎಂದರೆ ಬಡತನ ಸಿರಿತನದ ಫಲವೇ? ಇದ್ಯಾವುದೂ ಅಲ್ಲ. ಬದುಕನ್ನು ನಾವು ನೋಡುವ ದೃಷ್ಟಿ, ನಮ್ಮ ಜೀವನ ಮೌಲ್ಯದ ಮೇಲೆ ನೆಮ್ಮದಿ ನಿಂತಿದೆ. ನೈತಿಕ ಮೌಲ್ಯಗಳು ನಮ್ಮ ದಿಕ್ಕು ತಪ್ಪದಂತೆ ಕಾಯುತ್ತದೆ. ನಮ್ಮ ಆತ್ಮ ಪರಿಶುದ್ಧವಾಗಿದ್ದಾಗ ಎಲ್ಲ ಆಮಿಷಗಳನ್ನು ಮೆಟ್ಟಿ ನಿಲ್ಲಲು ಸಾಧ್ಯವಾಗುತ್ತದೆ. ಬೇರೆಯವರ ಬದುಕಿಗೆ ನಮ್ಮ ಬದುಕನ್ನು ಹೋಲಿಸಿ ನೋಡಬಾರದು. ಇದರಿಂದ ಮಾನಸಿಕ ಕಿರಿಕಿರಿ ಉಂಟಾಗುತ್ತದೆ. ನಮ್ಮ ಬದುಕು ನಮ್ಮದು ಎನ್ನುವಂತಿರಬೇಕು. ಆಗ ಭಾವನಾತ್ಮಕ ಭಾರಗಳಾಗಲಿ, ಆತಂಕಗಳಾಗಲಿ, ನಿರೀಕ್ಷೆಗಳಾಗಲಿ ಇರುವುದಿಲ್ಲ. ಬಡತನ ಸಿರಿತನಗಳು ನಮ್ಮ ನೆಮ್ಮದಿಯ ಬದುಕಿನ ಮಾನದಂಡಗಳಲ್ಲ. ಬದುಕನ್ನು ಸ್ವೀಕರಿಸುವ ರೀತಿಯಿಂದ ನೆಮ್ಮದಿಯ ಬದುಕು ನಿರ್ಧಾರವಾಗುತ್ತದೆ. ಹಣದಿಂದ ನೆಮ್ಮದಿ ಹುಡುಕಲು ಹೋಗಬೇಡಿ. ಪ್ರೀತಿ ವಿಶ್ವಾಸದಲ್ಲಿ ನೆಮ್ಮದಿಯನ್ನು ಹುಡುಕಿ. ಮನಸ್ಸಿನ ನೆಮ್ಮದಿಗಿಂತ ದೊಡ್ಡದಾದ ಶ್ರೀಮಂತಿಕೆ ಬೇರೊಂದಿಲ್ಲ.